ಹಾಯ್, ನಮಸ್ಕಾರ ಮಾತೆರೆಗ್ಲ. Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನಿನಿ ಬುಧವಾರದ ವೀಡಿಯೋನು ಮಲ್ತೊಂದುಲ್ಲೆ. ಬುಧವಾರ ಕಾಂಡೆದ ವೀಡಿಯೋ. ಎಂಕುಲು ಕಾಂಡೆ ಆಜಿ ಇರುವಾತುಂಡು. ಇತ್ತೆ ಎಂಕುಲು ಪೋವೊಂದುಲ್ಲ ದೂರ ಪಂಡ ಬೆಳ್ಮನಗ್. ಬೆಳ್ಮನಗ್ ಈತ್ ಬೇಗ ದಾಯೆ ಪೋಪಿನಿ ನಿಗುಲು ಎನ್ನರ್. ದಾಯೆ ಪನ್ನಗ ಎಂಕಲೆಗ್ ಇನಿ ಒಂಜಿ ದೂರ ಪೋರೆಗಿತ್ತುಂಡು, ಗೋಕರ್ಣಗ್ ಪೋರೆ ಇತ್ತುಂಡು. ಅಂಚ ಎಂಕುಲು ಇತ್ತೆ ಗಾಡಿಡ್ ಮೇರ್ ಎಂಕುಲೆನ್ ಯಾನ್ಲ ಸಾನ್ನಿಧ್ಯಲ ರಡ್ಡೆ ಜನ ಪೋರೆ. ಅಂಚ ಮೇರ್ ಬೊಡ್ರೆಗಿಂದ್ ಬೈದೆರ್. ಎಂಕುಲಿನಿ ಬೋಳದ ರೂಟುಡು ಪೋವೊಂದುಲ್ಲ. ಬೋಳದ ರೂಟುಡು ಏತ್ ಶೋಕು ದೂರಡ್ ಗುಡ್ಡೆಲು ಮಾತ ಏತ್ ಶೋಕು ತೋಜುವ. ಈ ಗುಡ್ಡೆದ ಇಡೀಟ್ ಮೈ ಮೈ ಮೈಂದ್ ಏತ್ ಲಾಯ್ಕ್ ಕಾಂಡೆ ಒಂಜಿ ಏತ್ ಲಾಯ್ಕ್ ಒಂಜಿ ಆಕ್ಸಿಜನ್ ಬಿಡುಗಡೆ ಆಪುಂಡು ಈ ಒಂಜಿ ಮರ ಗಿಡರ್ದ್ ಮಾತ. ಅಂಚ ಈ ಒಂಜಿ ರೂಟುಡು ಜಾಸ್ತಿ ಗಾಡಿಲ ಪೋಪುಜಿ. ಅಂಚ ಈ ರೂಟುಡು ಪೋರೆಲ ಒಂತೆ ಲಾಯ್ಕ್ ಆಪುಂಡು. ಅಂಚನೆ ಎಂಕಲೆಗ್ ಉಂದೊಂತೆ ಬೆಳ್ಮನ್ಗ್ ಮಾರ್ಗ ಒಂತೆ ಕೈತಲ್ ಇಂದ್ ಪನೊಲಿ ಮುಲ್ತುರ್ದು ಪೋಂಡ. ಗೊತ್ತುಜ್ಜಿ ಏತ್ ವೀಡಿಯೋ ಮಲ್ಪರೆ ಆಪುಂಡು, ಸಾಧ್ಯ ಆಯಿನಾತ್ ವೀಡಿಯೋ ಮಲ್ಪುವೆ. ಎಂಕುಲು ಇತ್ತೆ ಬೆಳ್ಮನ್ಗ್ ಬತ್ತ. ದುವಿತುನೆ ಬ್ರಷ್ ಲ ಮಲ್ದಿಜಿ ನರಕದ.
ಪಪ್ಪ, ಎಂಕ್ ಚಳಿ.
ಗುಡ್ ಮಾರ್ನಿಂಗ್ ದುವಿ. ದುವಿ, ದೂರ ಹೋಪಿನಿ?
ಅಮ್ಮ, ಬೆಲ್ಮನ್ ಪೋಪಿನಿ.
ಬೆಳ್ಮಣ್ ಬತ್ತೀನಿ.
ಎಂತೂರು ಮುಲಂಗಿ ದೆತ್ತುಂಡ.
ಗೋಕರ್ಣಗ್ ಪೋಪಿನಿ. ಗೋಕರ್ಣಗ್ ಪೋರೆ 4 ಗಂಟೆದ ಟೈಮ್ ಉಂಡು. 4 ಗಂಟೆ ಉಂಡು ಪೋರೆಗೆ. ಅಂಚಿತ್ತೆ ಗಂಟೆ 7 ಆಂಡ್. ಅಂಚಿತ್ತೆ ಬೈಜೆರ್, ನನ ತೂವೊಡು ಬರ್ಪೆರ್. ಅಗುಲ್ಲ ಬತ್ತೆರ್. ಇತ್ತೆ ಗಾಡಿಡ್ ಕುಲ್ದ ಎಂಕುಲು. ಒಂಜಿ ಪಿರೋಡು ಮೂಜಿ ಜನ, ಒಟ್ಟು 7 ಜನ ಉಲ್ಲಂದ್ ಪನೊಲಿ. ಅಂಚನೆ ಕುಡ್ಲಡ್ಲ ಒಂಜಿ ಅಕ್ಕಲ ಅರ್ನ ಕಂಡನಿ ರಡ್ಡ್ ಜನ ಜೋಕುಲು ಮೂಜಿ ಜನ ಉಲ್ಲೆರ್ ಬರ್ರೆಗ್. ಅಂಚನೆ ಎಂಕುಲು ಇತ್ತೆ ಕಟೀಲ್ದ ರೂಟುಡು ಪೋವೊಂದುಲ್ಲ. ಪೋನಗ ಒಂತೆ 10 ಕಿಲೋಮೀಟರ್ ಕೈತಲ್ ಆಪುಂಡು ಪಂಡೆರ್. ಅಂಚ ಒಂಜಿ ಕಟೀಲ್ದ ರೂಟುಡೆ ಪೋವೊಂದುಲ್ಲ. ಅಂಚನೆ ಎಂಕುಲು ಗೋಕರ್ಣ ಪೋವೊಡು ಪಂದ್ ಪಂತೆರ್. ಅಂಚ ಗೋಕರ್ಣಡ್ ನಮಕ್ ಪೂಜೆ ಪೋವೊಡು ಪಂದಾಂಡ ದುಮ್ನಾನಿಯೇ ಪೋದು ಕುಲ್ಲೊಡುಗೆ. ಅಂಚ ಮಂಗಳದೇವಿನ ದೇವಸ್ಥಾನಡ್ ಪೂಜೆ, ಅಂಚನೆ ಅಲ್ತುರ್ದು ಸೋಮೇಶ್ವರ ಪೋರೆ ಉಂಡು ಆಂಡ್. ಅಂಚ ಎನ್ನಿನಿ ದಾದನ ಪೋಯಿನಿ ದಾದನ ಪನ್ಲೆಕ ಮೂಲ್ತುಲೆ ಮಾರ್ಗೊಡು ನಮಕೊಂಜಿ ಕಟೀಲ್ದಪ್ಪೆನ ಒಂಜಿ ದರ್ಶನ ಪಿದಯ್ಡೆ ಗೆತೊನ್ಪಿಲಕ ಆಂಡ್.
ಕಟೀಲ್ಡ್ ನನ ನವರಾತ್ರಿಲ ಬಾರಿ ಗೌಜಿ ಇಪ್ಪುಂಡು. ನವರಾತ್ರಿಡ್ ಒಂಜಿ ದಿನ ಈ ಒಂಜಿ ಜಾಗಗ್ ಬರೊಡೆ. ಅಂಚ ಎಂಕಲೆಗಂತೂ ಕೈತಲ್. ಅಂಚನೆ ಉಂದು ಕಟೀಲ್ದ ತುದೆ ತೂಲೆ, ನಂದಿನಿ ತುದೆ ಮೂಲು ಟಚ್ ಆತುಂಡು. ಇತ್ತೆ ಎಂಕುಲು ಮಂಗಳ ದೇವಿನ ದೇವಸ್ಥಾನದ ಬರೀಟ್ ಒಂಜಿ ಒಂಜಿ ಹಾಲ್ ಉಂಡು, ಐಟೆ ಪೂಜೆ ಆವರೆ ಇತ್ತುಂಡು. ಅಂಚ ಅಡೆಗ್ ಬೈದ. ಈ ಒಂಜಿ ಪೂಜೆ ದಾದ ಪನ್ನಗ ಒಂಜಿ 45 ವರ್ಷದ ಪಿರಾಕ್ಡ್ ಒಂಜಿ ಎಲ್ಯ ಬಾಲೆಲು ಅಮರ್ ಬಾಲೆಲು ತೀರ್ ಪೋದಿತ್ತೆರ್. ಐಕ್ಲೆಗ್ ಮೋಕ್ಷ ಇತ್ತುಜಿ, ಅಂಚ ಆ ಮೋಕ್ಷಗ್ ಮಲ್ಪುನಂಚಿನ ಪೂಜೆ. ಅಂಚನೆ ಇತ್ತೆ ಸಾನಿಧ್ಯಗ್ ತೂಲೆ ಒಂಜಿ ಫ್ರೆಂಡ್ ತಿಕ್ಕುದೊಲು, ಆಲ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಗೆ. ಅಂಚ ಸಾನಿಧ್ಯನೊಟ್ಟುಗು ಎಡ್ಡೆ ಕಂಪನಿ ಆತುಂಡು ಅಲೆಗ್. ಬುಕ್ ಬೊಕ ಪೆನ್ ಮಾತ ಕನದೊಲು ಗೊಬ್ಬರೆಗ್. ಅಂಚ ಪೂಜೆಲ ಆಂಡ್. ಮಂಗಳ ದೇವಿನ ದೇವಸ್ಥಾನ ಪೋರೆ ಆಯ್ಜಿ, ಎಂಕಲೆ ಪೋರೆಲ ಆಪುಜಿ. ಅಂಚನೆ ಪೂಜೆ ಮುಗಿದ್ ಎಂಕುಲು ಪಿದಾಡಿಯ. ಅವು ಕೊರ್ತಿನಂಚಿನ ಪಿಂಡನ್ ಇತ್ತೆ ಸೋಮೇಶ್ವರಗ್ ಪೋದು ಬುಡ್ರಂಡು. ಅಂಚಾದಿತ್ತೆ ಸೋಮೇಶ್ವರ ಸೋಮನಾಥ ದೇವಸ್ಥಾನಗ್ ಎಂಕುಲು ಪಿದಾಡ್ದೈತೆ ಮುಲ್ಪರ್ದ್. ಅವ್ಲು ಒಂಜಿ ಗಂಟೆಗ್ ದೇವಸ್ಥಾನ ಬಂದ್ ಆವರೆಗೆ. ಅಂಚ ಎಂಕುಲು ಮುಲ್ತರ್ದ್ ಪಿದಡ್ನನೆ ತಡ ಆತುಂಡು. ಇತ್ತೆ ಬತ್ತ್ ಮುಟ್ಟಿಯ.
ಅವ್ವೆ ಬನ್ಯಾರು ಪೋರೆಜ್ಜಿ ತುಲೆ, ಅವು ಬರ್ಪಿಂತುಲೆ, ಸೆರೆ ಬರ್ಪಿಂತುಲೆ, ಏತ್ ದೂರ. ಸೋಮೇಶ್ವರ ಬೀಚ್.
ಅಕ್ಕ ಉಂಡು ಅಕ್ಕ ಈ ಬಪ್ಪನ ಮಲ್ಲೆಲ್ಲ ಅಪ್ಪುಜಿ.
ಪಾದೆ ತುಲೆ, ಏತ್ ಮಲ್ಲ ಪಾದೆತಿ ಅಂತ ಅವು ಅಂಡಲ ನಡು ಉಂಟು ಬೊಕ ಅದು ನಮ್ಮ ಪನ್ಪಿನ ಐತೆ ಆ ಕಡಲ್ದ ಅಡಿಟ್ ಪೂರ ಪಾದೆನೆ ಉಪ್ಪುನ ಅಂದುಗೆ ಪಾದೆನೆಗೆ ಅವು ಪಾದೆ ಇಜ್ಜಿಡ ಪೂರ ನೀರು ಗುದ್ದುದು ಪೋತುಂಡು ನಮ್ಮ.
ಇಂದೆ ನೀರಿಂದೆ.
ಈ ಪಿತೃಪಕ್ಷ ಅಂಚ ಪಿತೃಪಕ್ಷದಾನಿ ಪಿತೃಲೆಗ್ ದಾಲ ಮೋಕ್ಷ ಅತ್ತಡ ಅಗಲೆಗ್ ದಾಲ ನೆರವೇರ್ಜಿಡ ಅಗಲೆಗ್ ಇನಿತ ದಿನ ಬಾರಿ ಎಡ್ಡೆ ಇಂದ್ ಪನ್ಪೆರ್. ಅಂಚ ಮೂಲೆ ಕಕ್ಕೆಗ್ ನುಪ್ಪು ದೀವೊಂದುಲ್ಲ, ಮೂಲೆ ದೀವರೆ ಪಂತೆರ್. ಇಲ್ಲ ಪೋದು ದೀವರೆ ಇತ್ತುಂಡು ನಿಜವಾದ್. ಇಲ್ಲ ಪೋದು ದೀವರೆಗ್ ಪಂಡ ಇಲ್ಲ ಪೋದು ಮುಟ್ನನೆ ಗಂಟೆ 4-5 ಗಂಟೆ ಆಪುಂಡು. ಅಂಚಾದ್ ಮೂಲೆ ಕಕ್ಕೆಗ್ ನುಪ್ಪು ದೀದ್ ಐಡ್ ಬೊಕ ಪಿಂಡಲೆನ್ ಮಾತ ಬುಡ್ಪೆರ್ ಕಡಲ್ಗ್.
ಜಾಸ್ತಿ ದುಂಪೋಡ್ಚಿ ಪೋಪುಂಡು. ಕುಲ್ಲೆ ಕುಲ್ಲೆ ಅಡಿ ಕುಲ್ಲೆ.
ಮಾಮ ಕುಲ್ಲುಲೆ ಕುಲ್ಲುಲೆ.
ಬುಡ್ಲೆ ಬುಡ್ಲೆ. ಅಯ್ಯಯ್ಯೋ ದೇವರೇ, ಪಾಡ್ ಪಾಡ್.
ಬಲ ಗಂಟೆ ಭದ್ರಣ.
ಬಲೆ ಬಲೆ. ಅರಳ.
ಪೋಲೆ, ಒಟ್ಟಿಗೆ ಪೋಲೆ, ಯಾನ್ ಒಟ್ಟಿಗೆ ಪೋಲೆ, ಒಟ್ಟಿಗೆ ಕೈ ಕೈ ಬತ್ತೊಲ್ಲೆ ಓಯ್.
ವಿಡಿಯೋ ಮಲ್ಪುವರಾ?
ಒಟ್ಟಿಗೆ ಪೋಲಿತ್ತು ಮಾಮ. ಓಯ್ ಚಿಕ್ಕಮ್ಮ, ಪೋಲೆ, ಕೈ ಪತ್ತಲೆ, ಕೈ ಕೈ ಪತ್ತೊಲ್ಲೆ. ಪೋಲೆ ಚಿಕ್ಕಮ್ಮ, ಅಡೆ ಪೋಲೆ, ಒಟ್ಟಿಗೆ ಪೋಲೆ. ಹಾ ಪೋಲೆ ಪೋಲೆ ಪೋಲೆ. ಕುಲ್ಲುಲೆ ಅಡೇನೆ ಕುಲ್ಲುಲೆ.
ಅಯ್ಯೋ ದೇವ ಮೇರೆಗೆ. ಓಯ್ ಬಲೆ ಇದೆಲ್ಲ ಯಾನ್ ಫಸ್ಟ್. ಅಮ್ಮ ಅಮ್ಮ, ಬಲಿ ಬಲಿ, ಯಾವ ಬಲಿ. ಓಯ್, ಇರೇನ ವಿಡಿಯೋ ಎಂಚಿನ ಮಸಾಲೆ. ಒಂದೊಂದು ಪತ್ತು ವಿಡಿಯೋ ಯಾನ್.
ಹಾ ಹಾ ಅಂದತ್ತ.
ರಾಮ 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 ರಾಮ.
ಏ ಬೈಜಿ ನೀರು ನೀರು ಬೈಜಿ. ಗೊತ್ತು ಗೊತ್ತು ಗೊತ್ತು. ಎಸ್ ಎಸ್ ಏ.
ಎಂಕುಲು ಬೀಚ್ ಒಂತೆ ಮುರ್ಕುದ್ಲಾಂಡ್. ಅಂಚ ಇತ್ತೆ ಡ್ರೆಸ್ ಚೇಂಜ್ ಮಲ್ತದ್ ನನ ಇತ್ತೆ ಸೋಮೇಶ್ವರ ದೇವಸ್ಥಾನದ ಉಲಾಯಿ ಪೋಡು. 1 ಗಂಟೆಗೆ ದೇವಸ್ಥಾನ ಬಂದ್ ಪಂತೆರ್. ಅಂಚ ಇತ್ತೆ ಪೋವೊಂದುಲ್ಲೆ ಇತ್ತೆ ಎಂಕುಲು ಒಂತೆ ಲೇಟ್ ಲಾಂಡ್ ಮೂಲು ಬೀಚ್ ದ ಉಲಯಿ.
ಕಲ್ಲುರುಟ್ಟಿ ಕಲ್ಕುಡೆ ದೇವಸ್ಥಾನ, ದೈವಸ್ಥಾನ. ಆ ದೇವಿಯರ್ ಸುಲಭ ನಿಕುಲು ಬರಲಿ.
ಕಷ್ಟ
ಹ್ಮ್.
ಕಷ್ಟ ಬಲ್ಲ ಚೂರು.
ಕಷ್ಟ ಬರೋಡ್ಗೆ. ಓ ಓ.
ಮಾವನ್ನ ಮನೆ.
ಓ ಅಂದು ಮಾರ್ ದೇವರೇ.
ಪರಪಾಡಿದ.
ಅವೇ ಬನ್ನಿ, ಅರಣ್ಯ ಬನ್ನಿ ಅಲ್ಲ.
ಈ ಒಂಜಿ ಸೋಮೇಶ್ವರ ದೇವಸ್ಥಾನ ಪಾದೆದ ಮಿತ್ತಡೆ ಉಪ್ಪುನು, ಪಾದೆಡೆ ಒಂಜಿ ನಿರ್ಮಾಣ ಆತಿನ ದೇವಸ್ಥಾನ ಅಂದ್ ಪನೊಲಿ. ನೆತ್ತ ಅಡಿಟ್ ಫುಲ್ಲ್ ಪಾದೆನೆ. ಅಂಚ ಈ ಒಂಜಿ ದೇವಸ್ಥಾನ ಒಂಜರೆ ವರ್ಷದ ಇತಿಹಾಸ ಪಡೆಯೊಂದಿನ ಒಂಜಿ ದೇವಸ್ಥಾನಲ. ಅಂಚನೆ ಒಂಜಿ ದೇವಸ್ಥಾನ ಜೀರ್ಣೋದ್ಧಾರಲ ಆತಿನಿ ಇಂಚಪ್ಪ ಒಂಜಿ ರಡ್ಡ್ ವರ್ಷರ್ದಿಂಚಿಂದ್ ಪನೊಲಿ. ಅಂಚ ಬಾರಿ ಎಡ್ಡೆ ಮಲ್ತ್ ಕಟುದೆರ್ ದೇವಸ್ಥಾನ. ಅಂಚ ಒಂಜಿ ಗಂಟೆಗ್ ಮೂಲ್ತ ಪೂಜೆ ಆದ್ ಮುಗಿಯರೆ ಇತ್ತುಂಡು. ಎಂಕಲೆಗ್ ಒಂಜಿ ಈಶ್ವರ ದೇವೆರ್ನ ಮಾತೆರೆಗ್ಲ ಒಂಜಿ ನೈವೇದ್ಯ ತಿಕ್ಕುಂಡು ಪ್ರಸಾದದ ಮೂಲಕ, ಒಂಜಿ ಬಾರಿ ಖುಷಿ ಆಂಡ್. ಅಂಚನೆ ದೇವಸ್ಥಾನದ ಉಲಯಿ ಪೋದು ಕೈ ಮುಗಿದ್ ಕಾಣಿಕೆ ಪಾಡ್ದ್ ಪೂರ ಆದ್ ಎಂಕುಲು ಮಾತ ಪಿದಯಿ ಬತ್ತ. ಜಸ್ಟ್ ಜಸ್ಟ್ ಇಂದ್ ಪನೊಲಿ, ಬೊಕ ಬಾಕಿಲ್ ಪಾಡ್ದ್ಂಡ ಉಲಯಿ ಪೋರೆ ತಿಕ್ಕುದಂದ್ ನಮಕ್ ಮಾತ.
ಅವು ದೇವಸ್ಥಾನ. ಓ ರಾಮದೊಂಬೆ.
ಈ ಒಂಜಿ ದೇವಸ್ಥಾನದ ಉಲಯಿಡ್ ಒಂಜಿ ವಿಶೇಷ ದಾದ ಪನ್ನಗ ಈಶ್ವರನ ಒಂಜಿ ಮೂರ್ತಿ, ಅಂಚನೆ ಉಲಯಿಡ್ ದೇವಿನ ಒಂಜಿ ಉಂಡು ಆದಿಶಕ್ತಿ ಪಂದ್. ಅಂಚನೆ ಗಣಪತಿ ದೇವೆರ್ ಉಲಯಿಡ್ ಇಜ್ಜೆರ್, ಗಣಪತಿ ದೇವೆರ್ನ ಗುಡಿ ಪಿದಯ್ಡೆ ಉಂಡು. ಅಂಚನೆ ಮೂಲು ಪಿದಯ್ಡ್ ವಿಷ್ಣುಮೂರ್ತಿ ದೇವೆರ್, ಅಂಚನೆ ಪಾರ್ಥಸಾರಥಿ, ಗೋಪಾಲಕೃಷ್ಣ, ಗಣಪತಿ ದೇವೆರ್ಲ ಪಿದಯ್ಡೆ ಉಲ್ಲೆರ್. ಗಣಪತಿ ದೇವೆರ್ ಕಪ್ಪು ಕಲ್ಲುಡು ಒಂಜಿ ಬಾರಿ ಲಾಯ್ಕುಡು ಒಂಜಿ ಗಣಪತಿ ದೇವೆರ್ ಪಿದಯ್ಡ್ ನಿಲೆ ಆತೆರ್. ಅಂಚನೆ ಮೂಲು ಪರಶುರಾಮನ ಒಂಜಿ ಮಂಟಪ ಉಂಡು. ಪರಶುರಾಮನ ಮಂಟಪ ಉಪ್ಪರೆಗ್ ನಮ್ಮ ಒಂದೊಂಜಿ ತುಳುನಾಡ ಸೃಷ್ಟಿ ನಮ್ಮ ಪರಶುರಾಮ ದೇವೆರೇ ಇಂದ್ ಪನ್ಪೆರ್. ಅಂಚನೆ ಉಂದು ಮಿತ್ತ ಕಡಲ್ಗೆ. ಅಂಚ ಈ ಒಂಜಿ ಮಿತ್ತ ಕಡಲ್ಡ್ ನಮಕೊಂಜಿ ಕಡಲ್ ಏತ್ ಒಂಜಿ ಜೋರುಡು ರಭಸಡ್ ಉಂಡು. ಮುಲ್ತ ಕಡಲ್ ಬಾರಿ ರಿಸ್ಕ್ ಇಂದ್ ಪನ್ಪೆರ್. ಮಸ್ತ್ ಡೇಂಜರ್ ಡೇಂಜರ್ ಪ್ಲೇಸ್ ಇಂದ್ ಪನ್ಪೆರ್. ಮಸ್ತ್ ಜನ ನೆಟ್ಟ್ ಮುರ್ಕರೆ ಪೋದು ಪೋತೆರ್, ಮಸ್ತ್ ಜನ ಮಸ್ತ್ ಜನ ಪನ್ಪೆರ್. ಅಂಚ ಎಂಕ್ ಈ ಒಂಜಿ ಮಾಹಿತಿ ಗೊತ್ತುಜ್ಜಿ. ಅಂಚ ಯಾನ್ ನನ ಮಿತ್ತ್ ಏರ್ಲ ಪೋಪೆರ್ಡ ಅಗಲೆಗೋಸ್ಕರ ಪನ್ನಿ. ಅಂಚ ಎಂಕುಲು ಪೋದು ಎಂಕಲೆಗ್ ಒಂಜಿ ಇನಿ ಮುರ್ಕೊಡೆ ಪಂದಿತ್ತುಂಡು, ಅಂಚ ಮುರ್ಕಿನಿ. ಅಂಚ ಜಾಸ್ತಿ ಅಕರ ಪೋಂಡ ಈ ಒಂಜಿ ಸೆರೆಕುಲು ಒಯ್ತೊಂದೆ ಪೋಪ ಪನೊಲಿ, ಆತ್ ಜೋರುಡು ಸೆರೆ ದರ್ಪುಂಡು ನೆಟೆ. ಅಂಚನೆ ತೂಪಿನ ಒಂಜಿ ಪೊರ್ಲು ಒಂಜಿ ಜಾಗೆಂದ್ ಪನೊಲಿ.
ಅಂಚ ನಮ್ಮ ಮಾತ ಮುಲ್ತುರ್ದು ಪಿದಡಿಯ. ಅಂಚನೆ ಎಂಕುಲಿತ್ತೆ ಮಧ್ಯಾಹ್ನದ ವನಸ್ ಕಾಂಡೆ ಒಂಜಿ ದೋಸೆ ತಿಂತುನೆ ದಾನೆ ಯಾನ್. ಅಂಚ ಅಗುಲ್ಲ ಖಾಲಿ ಬಂಜಿಡ್ ಇತ್ತೆರ್. ವನಸ್ ಮಲ್ಪನನೆ ಗಂಟೆ ರಡ್ಡರೆ ಕರಿದುಂಡು. ಅಂಚ ವನಸ್ಸುಗು ಇತ್ತೆ ಕುಲ್ದ. ಅಂಚನೆ ಬರೀಟ್ ಅವ್ವೆ ಒಂಜಿ ಮಾಲ್ಡ್ ಬರೀಟ್ 99 ರುಪೀಸ್ ದ ಏನನ ಇತ್ತುಂಡು ಮಾತ ಐಟಮ್ ಜೋಕುಲ್ನ ಅವು ಉಂದು ಮಾತ. ಅಂಚ ಒಂಜಿ ನಲೈನ್ ಬಗ್ಗೆ 99 ರುಪೀಸ್ ದ ಗೆತೊಂಡೆ ಯಾನ್. ಗೊಂಬೆ ಪೂರ ಶೋಕಿತ್ತುಂಡು. ಸಾನ್ನಿಧ್ಯ ಮಾತ್ರ ಗೊಂಬೆ ಗೆತೊಂಜೊಲು, ಅಲೆಗ್ ಏನ ಬೋಡು ಅವೆನೇ ಗೆತೊನ್ಯಾಲ್. ಅಂಚ ಎಂಕಲ್ನ ಒಂಜಿ ಇನಿತ ಒಂಜಿ ಈ ಒಂಜಿ ಕಾರ್ಯ ಕೆಲಸ ಮಾತ ಪೊರ್ಲುಡು ಆಂಡ್. ಅಂಚನೆ ಈ ಒಂಜಿ ವಿಡಿಯೋ ದೊಟ್ಟುಗು ಕೆಲವೊಂಜಿ ಗೇದಿನ ಫೋಟೋಲ ಎನ್ನೊಟ್ಟುಗು ಸೆಂಡ್ ಮಲ್ತೆ.
ನಮಸ್ಕಾರ ಮಾತೆರೆಗ್ಲ. ಯಾನ್ ಕಾಡೆ ಪೋದು ಬತ್ತಿದೆ. ಕಾಡೆ ಪೋದು ಬತ್ತದೆ ಎಂಕ್ ಬೊಕ ದಾಲ ತೀರ ಇತ್ತಿಜಿ, ಒಂತೆ ವಾಮಿಟಿಂಗ್ ಚೂರು ತಲೆ ತಿರ್ಗುನ ಮಾತ ಇತ್ತುಂಡು. ಅಂಚೆ ಯಾನ್ ಬೊಕ ವೀಡಿಯೋ ಕಂಟಿನ್ಯೂ ಮಲ್ಪರೆ ಆತಿಜಿ. ಅಂಚನೆ ಇನಿ ಸುರುತ ಮಾರ್ನೆಮಿ ದಿನ. ಇನಿ ಸುರು ನಮ್ಮ ನವರಾತ್ರಿ ಸುರು ಅವರೆ. ಅಂಚ ಇನಿ ಮಾತೆರೆಗ್ಲ ಮಾರ್ನೆಮಿ ದಿನತ ಎಡ್ಡೆಪ್ಪುಲು. ಮಾತೆರೆಗ್ಲ ನವದುರ್ಗೆಯೆರ್ ಎಡ್ಡೆ ಮಲ್ಪಡ, ಆಯುಷ್ಯ ಆರೋಗ್ಯ ಕೊರ್ದು ಮಾತೆರ್ನ ಫ್ಯಾಮಿಲಿಗ್ಲ ಎಡ್ಡೆ ಮಲ್ಪಡ್ ಕುಟುಂಬದಗಲೆ ಪಂದ್ ಕೇನೊಂಬೆ. ಅಂಚನೆ ಯಾನಿತ್ತೆ ಪಿದಾಡ್ದೆ. ಸುರುತ ದಿನ ಈ ಕಲರ್ದ ಸೀರೆ. ಅಂಚ ಯಾನ್ ದೂರ ಪಿದಾಡ್ದೆ ಅಂದ್ ನಿಗಲೆ ಪನ್ಪೆನ್. ಒಂಜಿ ಎನ್ನ ಫೇವರೇಟ್ ಆರೊಂಜಿ ಫ್ರೆಂಡ್ ಅಂಚನೆ ಸಬ್ಸ್ಕ್ರೈಬರ್ಲ ಅರ್ನಡೆಗ್ ಪೋವೊಂದುಲ್ಲ. ಅರ್ನ ಇಲ್ಲಡಿನಿ ಪೂಜೆ ಉಂಡು ದೇವಿನ. ಅಂಚ ಆ ಪೂಜೆಗ್ ಬರ್ರೆ ಲೈದೆರ್ ನನ. ಅಂಚ ಯಾನ್ ಒರ ಮರಣಿ ಪೂರ ಎನ್ನ ಇತ್ತೆ ಪೋಡ್ ಪೋಡಂದು. ಬೊಕ ಸಡನ್ಲಿ ಕೋಡೆ ಎನ್ನಿಯೆ ಇಂಚ ಪೋಪಿನಿಂದ ಇನಿ ಪಿದಾಡ್ದೆ. ದಾಯೆ ಪನ್ನಗ ಮಾರ್ನೆಮಿದ ಸುರುತ ಪೂಜೆಗ್ ಲೈದೆರ್. ಏತ್ ಬಂಗಾಂಡಲ ಪೋದು ಬರೋಡೆ ನಮ ಪೂಜೆಗ್ ಲೈದಿನಕ್. ಐಕೋಸ್ಕರ ಯಾನ್ ಇನಿ ಪೋವೊಂದುಲ್ಲೆ. ಅಂಚನೆ ಎನ್ನೊಟ್ಟುಗು ಸಾನ್ನಿಧ್ಯಲ ಬೈದೊಲು. ಅಂಚ ದುವಿ ದುವಿ ಬಲೆ ದುವಿ ಅವು ಚಪ್ಪಲ್ ಬೊಡ್ಚಿ. ದುವಿಲ ರೆಡಿ ಆತೀನಿ. ದುವಿ ಒಲ್ಲೆ ತುಲೆ ಮೂಲು ದುವಿಲ ರೆಡಿ ಆತೀನಿ. ದುವಿನ ಕಾಡೆಲ್ಲ ತೋತುಜಿ. ಅಂಚ ಇನಿ ಇಲ್ಲಡೆ ಇರ್ಲಿಜ್ಜೆರ್ ಇಜ್ಜಿನ ಬುಡ್ದು ಪೋತ್ವೆ ಆಯ್ನ. ದಾಯೆ ಪನ್ನ ಚೂರ್ಲ ಪನ್ಯನಿಗೆ ಏನುಜಿ. ಇತ್ತೆ ಪೋದು ಬರ್ಪೇನು ದೂರ ಪೋಪಿನಿ ಅರ್ನ ಇಲ್ಲಗ್ ಪೋಯ್ ಬಕನಿ ಅಲ್ಪ ವೀಡಿಯೋ ಮಲ್ಪರೆ ಆಂಡ ಶೇರ್ ಮಲ್ಪೆ ಅರ್ನೊಟ್ಟುಗು vlog ಮಲ್ಪೆ. ಪೋದು ಬರ್ಪೆ, ಬಾಯ್.
ಎಂಕುಲ್ಲ ಇಡೆ ಬತ್ತ ಎನ್ನ ಯೂಟ್ಯೂಬರ್ನ ಇಲ್ಲಗ್ ಬತ್ತ. ಅರ್ನ ಇಲ್ಲಡ್ ದೇವಿ ಉಂಡು. ಅಂಚ ದೇವಿಗ್ ಪೂಜೆ ಅಂಚನೆ ದರ್ಶನ ಮಾತ ಇತ್ತುಂಡು. ಅಂಚನೆ ಮೂಲು ಎಂಕುಲು ಬರ್ನಗ ಒಂತೆ ಏನನ ಭಾಷಣ ಆವೊಂದಿತ್ತುಂಡು. ಐಡ್ ಬೊಕ್ಕ ಪೂಜೆ ಮಾತ ಸ್ಟಾರ್ಟ್ ಆಯಿನಿ. ಅಂಚ ಬೊಕ ಯಾನ್ಲ ಬಸ್ಸುಡು ಬಸ್ಸುಡು ಐಟ್ ನೆಟ್ಟ್ ಬಂದು ಬೊಕ ಟೂ ವೀಲರ್ ಡೆ ಬತ್ತೆ ಯಾನ್ ಇಡೆಗ್. ಅಂಚ ಮೂಲಿತ್ತೆ ದರ್ಶನ ಮಾತ ಸುರು ಆತುಂಡು.
ಇಂದೆಲ್ಲ ಫ್ರೆಂಡ್ ಯೂಟ್ಯೂಬರ್ ಮೀಟ್ ಅವರು ಫಸ್ಟ್ ಟೈಮ್ ಬಲ್ಲೆ ಬಲ್ಲೆ.
ನಮ್ಮ ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪ್ಲೆ, ಸಪೋರ್ಟ್ ಮಲ್ಪ್ಲೆ, ನಾ ಫ್ರೆಂಡ್.
ಲೈಕ್ ಮಲ್ಪ್ಲೆ,
ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ. ಯಾನಡಿಗೆ ಉಂಟದು.
ಅಂಚನೆ ಮುಲ್ತ ಪೂಜೆ ಅಂಚನೆ ಪ್ರಸಾದಗೆ ತೊಂದು ರಡ್ಡ್ ವನಸ್ಲ ಆಂಡ್. ಉಂದು ಮೆರ್ನ ಇಲ್ಲು ಏಪಲ ಬರ್ರೆ ಪನ ಇತ್ತೆರ್. ಅಂಚ ಇನಿಯೇ ಒಂಜಿ ಎಡ್ಡೆ ಟೈಮ್ ಇಂದ್ ಪನೊಲಿ ಎಂಕ್ಲ. ಅಂಚನೆ ಮೆರ್ನಲ ಒಂಜಿ ಯೂಟ್ಯೂಬ್ ಚಾನಲ್ ಉಂಡು, S family kitchen and vlog ಇಂದ್. ಅಂಚನೆ ಮೆರ್ನ ಚಾನಲ್ಗ್ಲ ನಿಗುಲು ಸಬ್ಸ್ಕ್ರೈಬ್ ಆಲೆ. ವಿಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. Thank you for watching. Next video ತಿಕ್ಕು ಎದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.